ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ನಡೀತಾ ಇದೆ ವೀಕ್ಷಕರೇ. ಪತ್ರಕರ್ತರ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಅತ್ಯುತ್ತಮವಾಗಿ ಉದ್ಘಾಟನೆ ಮಾಡಿರ್ತಕ್ಕಂಥ ಈ ನಮ್ಮ ಕೂಡ್ಲಿಗಿಯ ತಹಸೀಲ್ದಾರ್ ಆಗಿರ್ತಕ್ಕಂಥ ಕುಮಾರಿ VK Netravati ಅವರೇ ಹಾಗೂ ಆರಕ್ಷಕ ಉಪ ಅಧೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ದೊಡ್ಡಮನಿ ಸರ್ ಅವರೇ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷರಾದ BHS Raju ಅವರೇ, ಆತ್ಮೀಯರು ಸ್ನೇಹಿತರಾದಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಅವರೇ, ದುರ್ಗೇಶ್ ಅವರೇ, ಸಹೋದರಿ ವಿಶಾಲಕ್ಷಮ್ಮನವರೇ, ಎಲ್ಲರೂ ಆತ್ಮೀಯ ಸ್ನೇಹಿತರು, ಬಂಧುಗಳು, ವೇದಿಕೆ ಮೇಲಿರ್ತಕ್ಕಂಥವರು, ಗಣ್ಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಾಯಂದಿರೇ, ಪತ್ರಕರ್ತರೇ, ಸಭಿಕರೇ ಮತ್ತು ಈ ಒಂದು ಶಾಲೆಯ ವಿದ್ಯಾರ್ಥಿಗಳೇ ಮತ್ತು ಈ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಯುತ ವಿಜಯರಾಜ್ ಗಂಟಿಯಾಳ್ ಸರ್ ಅವರೇ, ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ 1ರಂದು ಇದು ಪ್ರಾರಂಭ ಆಗ್ತದೆ. ಮುಂದೆ ಅಂಥ ಒಬ್ಬ ಪ್ರೀತಿಯ ವ್ಯಕ್ತಿಯನ್ನು, ಸಂಯುಕ್ತ ಕರ್ನಾಟಕದ ಪತ್ರಕರ್ತರಾದಂಥ ಪ್ರೀತಿಯ ವ್ಯಕ್ತಿ ಕಾವಲಿ ಉಮೇಶ್ ಅವರನ್ನು ಸಹ ನಾವಿಲ್ಲಿ ನೆನಿಬೇಕಾಗ್ತದೆ. ಹಾಗೆ ಬಯಲುಸೀಮೆಯ ಪತ್ರಿಕೆಯ ಬೆಳ್ಳಗಟ್ಟೆ ಕೃಷ್ಣಪ್ಪ ಆಗಾಗ ಬರ್ತಾ ಇದ್ರು, ಭೇಟಿ ಆಗ್ತಾ ಇದ್ರು, ನನ್ನ ಜೊತೆಗೆ ಮಾತಾಡ್ತಾ ಇದ್ರು, ಎಲ್ಲರ ಒಡನಾಟ ಇತ್ತು. ಈ ಜನತಾವಾಣಿಯ ಚಂದ್ರಶೇಖರ್, ಸಂಜೆವಾಣಿಯ ಉತ್ತಂಗಿ ಹೇಮಣ್ಣ, ಈ ಕೊಟ್ಟೂರು ಮತ್ತು ಕೂಡ್ಲಿಗಿ ಅವಾಗ ಕೊಟ್ಟೂರು ಒಂದು ಹೋಬಳಿ ಆಗಿತ್ತು, ಈಗ ತಾಲೂಕಾಗಿದೆ. ಅವಾಗ ಹೋಬಳಿ, ನಮ್ಮ ಕೂಡ್ಲಿಗಿ ತಾಲೂಕು ಅಂತಂದ್ರೆ ಎಲ್ಲ ಬಂದ್ಬಿಡೋದು, ಗುಡೇಕೋಟೆ, ಹೊಸಳ್ಳಿ, ಕೊಟ್ಟೂರು, ಈ ಮೂರು ಹೋಬಳಿಗಳ ಸುದ್ದಿಗಳನ್ನು ನಾವು ಎಲ್ಲ ಕಲೆಕ್ಟ್ ಮಾಡ್ತಿದ್ವಿ. ಮತ್ತು ಕೊಟ್ಟೂರಿನಲ್ಲಿ ಸುದ್ದಿಗಾರರಿದ್ದರು, ಎಲ್ಲರೂ ಸೇರಿಕೊಂಡು ನಾವು ಪತ್ರಿಕೆಗಳನ್ನು ಸುದ್ದಿ ಕಳಿಸ್ತಾ ಇದ್ವಿ. ನಮ್ಮ ಆತ್ಮೀಯರಾದಂಥ ಭೀಮಣ್ಣ ಗಜಾಪುರ್ ಅವರು ಒಬ್ಬ ಸಾಹಿತಿ ಮತ್ತು ಹಾಡುಗಳನ್ನು ಬರೀತಕ್ಕಂಥವ್ರು, ಪತ್ರಕರ್ತ, ಹಿರಿಯ ಪತ್ರಕರ್ತ, ಆಮೇಲೆ ಸಂಜೆವಾಣಿ ನಾಗರಾಜ್ ಅವರು, ಎಲ್ಲರೂ ನಾವು ಪ್ರಾರಂಭದಲ್ಲಿ ಕೂತ್ಕೊಂಡು ಸುದ್ದಿಗಳನ್ನು ಎಲ್ಲ ಹೇಗೆ ಕಳಿಸ್ಬೇಕು ಎಲ್ಲ ನೋಡಿಕೊಂಡು ಕಳಿಸ್ತಾ ಇದ್ವಿ. ಅವರೆಲ್ಲರ ಒಡನಾಟ ನೆನಪಾಗ್ತದೆ. ಹಾಗೆ ಇದ್ದದಿದ್ದಂಗೆ ಪತ್ರಿಕೆಯ ಗೌರಳ್ಳಿ ಮಂಜುನಾಥ್ ಅವರು, ವಿಶ್ವವಾಣಿಯ GM Trimurthy ಅವರು, ಬಳ್ಳಾರಿ ಬೆಳಗಾಯಿತು ಪತ್ರಿಕೆಯ ತೆಗ್ಗಿನಕೆರೆ ಹುಲಿಗೇಶ್ ಅವರು, ಅರ್ಚನವಾಣಿ ಪತ್ರಿಕೆಯ ಗುನ್ನಳ್ಳಿ ರಾಘವೇಂದ್ರ ಅವರು, ಅನಂತರ ಧರಣಿ ಗರ್ಜನೆ ಪತ್ರಿಕೆಯ AM ಬಸವರಾಜಯ್ಯನವರು, ಎಲ್ಲರೂ ನೋಡ್ರಿ, ಇದು ಒಂದು ಏನಂತಂದ್ರೆ ಪಂಪ ಭಾರತದಲ್ಲಿ ಒಂದು ಮಾತು ಬರ್ತದೆ, ಸುಳ್ಳು ಪಡೆಯಲಪ್ಪುದು ಕಾಣ ಮಹಾಜಿ ರಂಗದೋಳ್ ಅಂತೇಳಿ. ಸುಳ್ಳು ಪಡೆಯಲಪ್ಪುದು ಕಾಣ ಮಹಾಜಿ ರಂಗದೋಳ್ ಅಂದ್ರೆ ಅಲ್ಲಿ ದ್ರೋಣಾಚಾರ್ಯರಿಗೆ ಸೇನಾಪತಿ ಪಟ್ಟ ಕಟ್ಟಿದೆ ಅಂಥೇಳಿ ಕೇಳಿ ಕರ್ಣನಿಗೆ ಸಿಟ್ಟು ಬರ್ತದೆ. ಕರ್ಣ ನನಗೆ ಯಾಕೆ ಕೊಡ್ಲಿಲ್ಲ ಸೇನಾಪತಿ ಪಟ್ಟ ಅಂತ. ಅವಾಗ ದ್ರೋಣಾಚಾರ್ಯರು ಹೇಳ್ತಾರೆ, ಸುಳ್ಳು ಪಡೆಯಲಪ್ಪುದು ಕಾಣ ಮಹಾಜಿರಂಗದೋಳ್ ಅಂದ್ರೆ ಯುದ್ಧ ಭೂಮಿಯಲ್ಲಿ ಸರದಿ ಬಂದೇ ಬರ್ತದೆ, ಎಲ್ಲರದು ಸರದಿ ಬಂದೇ ಬರ್ತದೆ. ಇವತ್ತು ನಾನು, ನಾಳೆ ನೀನು. ಇವತ್ತು ನಾನು ಅಂತಂದ್ರೆ ನಾನು ಹೋಗ್ತೀನಿ, ನಾಳೆ ನೀನು. ಇದು ಶಾಶ್ವತ ಅಲ್ಲ, ನೀನು ಹೋಗ್ತಿದ್ದಿ, ನಾಳೆ ಇನ್ನೊಬ್ಬನು. ಸುಳ್ಳು ಪಡೆಯಲಪ್ಪುದು ಕಾರಣ ಮಹಾಜಿರಂಗದೋಳು. ಹಾಗೆ ಪತ್ರಕರ್ತರು ಒಬ್ಬೊಬ್ಬರಾಗಿ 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 ನಮ್ಮನ್ನ ಅಗಲಿದ್ದಾರೆ. ಹಿರಿಯರು ಮತ್ತು ಕಿರಿಯರು ಸಹಿತ. ಬಹಳ ದುಃಖಕರ ಸಂಗತಿ ಅಂದ್ರೆ ಸಣ್ಣವರು ಪಾಪ, ಚಿಕ್ಕವರು, ಅವರು ನಮ್ಮನ್ನು ಅಗಲಿದ್ದಾರೆ ಅಂತ ಎಲ್ಲ. ನಾನು ನಿನ್ನೆ ಯಾವಾಗ ಮೊನ್ನೆ ರಾಘವೇಂದ್ರ ಹೇಳಿದಾಗನಿಂದ ನನ್ನ ತಲೆಯಾಗ ಏನಂತಂದ್ರೆ ಬರೀ ಇವ್ರದ್ದೇ ತಲೆ ಸುತ್ತಾ ಇತ್ತು. ಇವ್ರ ಜೊತೆಗೆ ಒಡನಾಟ ಎಲ್ಲ ತಲೆಯಲ್ಲಿ ಬರೀ ಅದೇ, ಇವರ ಜೊತೆಗಿದ್ರು ಪಾಪ ನೆನೆಸ್ಕೊಳ್ಬೇಕು, ಎಲ್ಲ ತಲೆಯಲ್ಲಿ ಅದೇ ಓಡ್ತಾ ಇತ್ತು. ರಾಘವೇಂದ್ರ ಅವರು ಎಲ್ಲ ಪತ್ರಕರ್ತರು ಒಂದು ಅವಕಾಶ ಕೊಟ್ಟರು ನನಗೆ ನೆನೆಸ್ಕೊಳ್ಳಿಕ್ಕೆ. ಈಗ ನನ್ನ ಪತ್ರಿಕೆಯಲ್ಲಿ ಇಲ್ಲ ಅಂತಂದ್ರೂ ಸಹಿತ ಹಿರಿಯ ಪತ್ರಕರ್ತ ಅಂತ ಗೌರವಿಸಿದ್ದೀರಿ. ಆದರೆ ಈ ಹಿರಿಯ ಪತ್ರಕರ್ತರ ಅನ್ಸ್ಕೊಳ್ಳಿಕ್ಕೆ ಎಲ್ಲರೂ ಕಾರಣ, ಇವರೆಲ್ಲರೂ ಕಾರಣ. ಇವರನ್ನ ನಾನು ನೆನಪಿಸ್ಕೊಳ್ಳಬೇಕು. ಇವರ ಮಾರ್ಗದರ್ಶನದಲ್ಲಿ ಬಂದಂಥವ್ ನಾನು ಚಿಕ್ಕವನ್ನ ಅಂತ ಹಿರಿಯರನ್ನ ಮತ್ತು ಚಿಕ್ಕವರಿದ್ದಾಗಲೇ ಯಾವ ರೀತಿ ಸುದ್ದಿ ಮಾಡಬೇಕು ಅಂತ ಆ ಚಿಕ್ಕವರಿಂದಲೂ ಸಹಿತ ಕಲ್ತಿದ್ದೇನೆ. ಹಾಗಾಗಿ ಈ ಎಲ್ಲ ಅಗಲಿದಾರಲ್ಲ, ಇವರ ಎದುರಿಗೆ ನಾನು ಚಿಕ್ಕವನು ಅಂಥ ಎಲ್ಲ ಪತ್ರಕರ್ತರನ್ನ ಮತ್ತೆ ನೆನಪಿಸಿಕೊಳ್ಳಿಕ್ಕೆ, ನನ್ನ ಆ ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳಿಕ್ಕೆ ಕಾರಣರಾದಂಥವರು ನಮ್ಮ ರಾಘವೇಂದ್ರ ಅವರು ಮತ್ತು ಪತ್ರಕರ್ತರ ಸಂಘದವರು ಅಂತ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀರಿ. ಖುಷಿ ಆಗ್ತಿದೆ. ಮತ್ತು ಅಗಲಿದಂಥ ಪತ್ರಕರ್ತರ ಕುಟುಂಬದವರಿಗೆ ಸನ್ಮಾನ ಇಟ್ಕೊಂಡಿದ್ದೀರಿ, ಬಹಳ ಖುಷಿ ಆಗುತ್ತೆ. ಆದರೆ ಏನಂದ್ರೆ ನನಗೆ ಒಂದು ಎಲ್ಲರೂ ಬಹಳ ಜನ ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ. ಒಂದೊಳ್ಳೆ ಕಾರ್ಯಕ್ರಮ, ಸಂಖ್ಯೆ ಕಡಿಮೆ ಇದೆ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಈ ರೀತಿ ಕಾರ್ಯಕ್ರಮ ಆದಾಗ ಒಂದೊಳ್ಳೆ ಕಾರ್ಯಕ್ರಮ, ಈ ಹೆಚ್ಚು ಪ್ರಚಾರ ಕೊಟ್ಟು ಹೆಚ್ಚು ಜನರು ಬರೋ ರೀತಿಯಲ್ಲಿ ಮಾಡ್ರಿ. ಮತ್ತು ಎಲ್ಲ ಪತ್ರಕರ್ತರು, ನಮ್ಮ ಶಿವಣ್ಣವ್ರು ಹೇಳಿದ್ರು, ಎಲ್ಲ ಪತ್ರಕರ್ತರು ಸೇರಿಕೊಂಡು ಕಾರ್ಯಕ್ರಮ ಮಾಡುವ ರೀತಿಯಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಳ್ರಿ ಮುಂದಿನ ದಿನಗಳಲ್ಲಿ. ಮತ್ತು ನಾನು ನನ್ನ ಒಂದು ಮನವಿ ಅಧ್ಯಕ್ಷರಿಗೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ ಏನಂದರೆ, ಮಲ್ಲಣ್ಣನವರ ಹೆಸರಿನಲ್ಲಿ ಏನಾದರೂ ಒಂದು ಮಾಡ್ರಿ ಊರಿನಲ್ಲಿ. ನನ್ನ ಒಂದು ಮನವಿ, ಮಲ್ಲಣ್ಣ ಸರ್ ಹೆಸರಲ್ಲಿ ಒಂದು ಏನಾದರೂ ಮಾಡ್ರಿ, ಇದೊಂದು ನನ್ನ ಬೇಡಿಕೆ. ಇಷ್ಟು ಹೇಳಿ ನನಗೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಈ ವರ್ಷವೂ ಕೂಡ ಹೊಸದಾದಂತ ಆಶಯದ ಮುಖಾಂತರ, ಒಂದು ಹೊಸ ಚಿಂತನೆಯ ಮುಖಾಂತರ ಈ ವರ್ಷ ಕಾರ್ಯಕ್ರಮಕ್ಕೆ ರೂಪರೇಷೆಯನ್ನು ಕೂಡ ಸಿದ್ಧ ಮಾಡಿದ್ರು.
ಅಂತ ಹೇಳ್ತಾರೆ, ಅದೊಂದು ಧರ್ಮಯುದ್ಧ ಅಂತ ಹೇಳ್ತಾರೆ. ಯಾಕಂದ್ರೆ ಪತ್ರಿಕೆಯ ಭಾಗವಾಗಿ ಎಲ್ಲವನ್ನು ಬರೀಲಿಕ್ಕಾಗಲ್ಲ, ಎಲ್ಲವನ್ನ ಹೇಳಲಿಕ್ಕಾಗಲ್ಲ. ಆದ್ರೂ
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ DYSP sir ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಈ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರೇ ಮತ್ತು ಎಲ್ಲ ಅತಿಥಿಗಳೇ, ಪತ್ರಿಕಾ ದಿನಾಚರಣೆ ಜುಲೈ 5ನೇ ತಾರೀಕು ನಾವೆಲ್ಲ ಆಚರಣೆ ಮಾಡ್ತಿದ್ದೀವಿ. ಇದರಲ್ಲಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ನಮ್ಮನ್ನಗಲಿದ ಪತ್ರಕರ್ತರಿಗೆ ನುಡಿ ನಮನ ಅನ್ನೋದು. ಒಬ್ಬ ವ್ಯಕ್ತಿ ಬಿಟ್ಟೋದ್ಮೇಲೆ ಅವ್ರನ್ನ ನೆನಪಿಸ್ಕೊಳ್ಳೋದ್ರಿಂದ ಅವರು ಜೀವಂತವಾಗಿ ನಮ್ಮ ಜೊತೆನೇ ಇರ್ತಾರೆ ಅಂತ ನಾನು ತುಂಬಾ ನಂಬ್ತೀನಿ ಅದನ್ನ. ಹಂಗಾಗಿ ಇವತ್ತು ತುಂಬಾ ಬಂದಿದ್ದಾರೆ ಪತ್ರಕರ್ತರನ್ನ ಕಳ್ಕೊಂಡಿರೋ ಅವ್ರ ಪತ್ರಕರ್ತ ಮಿತ್ರರು ಮತ್ತೆ ಅವರ ಫ್ಯಾಮಿಲಿಯವರು ಕೂಡ. ಒಂದು ಈಗ ಫಿಲಿಮ್ ಆಕ್ಟರ್ಸ್ ಹೆಂಗೆ ಮೂವಿಲಿ ಜೀವಂತವಾಗಿರ್ತಾರೋ ಹಂಗೆ ಅವ್ರ ಬರಹಗಳಿಂದ ಅವ್ರು ಜೀವಂತವಾಗಿದ್ರು. ಅವ್ರ ಬರಹಗಳನ್ನ ನೀವು ನೆನ್ಸ್ಕೊಂಡು ಅದನ್ನ ರೂಢಿಸ್ಕೊಂಡು ಹೋಗಿ. ಸೊ ಅವ್ರ ಪತ್ರಿಕೆಗಳಲ್ಲೇ ಅವ್ರು ಜೀವಂತವಾಗಿರ್ತಾರೆ. ಒಬ್ಬ ವ್ಯಕ್ತಿನ ಕಳ್ಕೊಂಡ್ಮೇಲೆ ಜೀವನ ಎಷ್ಟು ಕಷ್ಟವಾಗಿರ್ತದೆ ಅಂತ ನಾನು ನೋಡಿದ್ದೀನಿ. I have visited Gunnalli Raghavendra ಅವ್ರ ಮನೆಗೆ ನಾನು ಪರ್ಸ್ನಲಿ ಭೇಟಿ ಕೊಟ್ಟಿದ್ದೆ. ಸೊ ತುಂಬ ಚಿಕ್ಕ ವಯಸ್ಸಿಗೆ ಅವ್ರು ತೀರ್ಕೊಂಡಿದ್ದಾರೆ. ಯಾರು ಪತ್ರಕರ್ತರಾಗ್ಲಿದಾರೋ ಅವ್ರ ಜೊತೆ ತಾಲೂಕು ಆಡಳಿತ ಯಾವಾಗಲೂ ಇರುತ್ತೆ ನಿಮ್ಮ ಪತ್ರಕರ್ತ ಸಂಘದ ಜೊತೆ ಅಂತ ಹೇಳ್ತೀನಿ. ಆಮೇಲೆ ಪತ್ರಕರ್ತರ ಬಗ್ಗೆ ನಾನು ಲಾಸ್ಟ್ ಮೀಟಿಂಗಲ್ಲೂ ಹೇಳ್ತಿದ್ದೆ. ಪತ್ರಕರ್ತರು ಬರೆಯೋ ಬರವಣಿಗೆ ನನ್ನ ಜೀವನದಲ್ಲಿ ತುಂಬ ದೊಡ್ಡ ಪಾತ್ರ ವಹಿಸಿದೆ. ನನ್ನ ಎಕ್ಸಾಮ್ ಪ್ರಿಪ್ರೇಷನಿಂದ ಹಿಡಿದು ಈಗ ನನ್ನ ಪ್ರೊಫೆಷನ್ವರೆಗೂ ನೀವು ನಮ್ಮ ವ್ಯಾಲ್ಯುವೇಟರ್ಸು ಹೌದು, ಅಪ್ರಿಷಿಯೇಷರ್ಸು ಹೌದು. Thank you. ಅಂದರೆ ಈಗ ಬೇರೆ ತಾಲೂಕಲ್ಲಿರೋಂಥ ಹಾವಳಿ ನಮ್ಮಲ್ಲಿಲ್ಲ ಸರ್. ಆ್ಯಕ್ಚುಲಿ ಅದೊಂದು ಪ್ಲಸ್ ಪಾಯಿಂಟ್ ನಮಗೆ. ಇರೋದನ್ನ ಹೇಳಿದರೆ they will accept. ಬೇರೆ ಕಡೆ ಎಲ್ಲ ಪತ್ರಕರ್ತರದು ಅನ್ನೋದೊಂದು ದಾಂಧಲೆ ಆಗೋಗ್ಬಿಟ್ಟಿದೆ, ಒಂದು ಹಾವಳಿ ಆಗೋಗಿದೆ. ಅದು ಕೂಡ್ಲಿಗಿ ತಾಲೂಕಲ್ಲಿಲ್ಲ. ಸೊ ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನಿಮ್ಮ ಜೊತೆ ಯಾವಾಗಲೂ ತಾಲೂಕು ಆಡಳಿತ ಇರುತ್ತೆ ಅಂತ ಹೇಳ್ತೀನಿ. Thank you.
ಸಮಾಜದಲ್ಲಿ ಆಗುವಂಥ ಬದಲಾವಣೆಗಳನ್ನ ಯಾವಾಗಲೂ ಕೂಡ ಕಾಯುವಂಥ ಕೆಲಸವನ್ನ ಪತ್ರಿಕೆ ಮಾಡ್ತತಿ. ಅದರ ಭಾಗವಾಗಿ ಇವತ್ತು ನಮ್ಮ ದಂಡಾಧಿಕಾರಿಗಳು ಅನೇಕ ವಿಚಾರಗಳನ್ನು ಹಂಚಿಕೊಂಡ್ರು. ಏನಪ್ಪಾ ಅಂದ್ರೆ ಪತ್ರಿಕೆ ಅನ್ನುವಂಥದ್ದು ನಮ್ಮ ಕಾವಲು ನಾಯಿ ಥರ ಯಾವಾಗಲೂ ನಮ್ಮನ್ನ ಪ್ರಶ್ನಿಸುವಂಥ ಕೆಲಸವನ್ನ ಮಾಡ್ತತಿ. ನಮ್ಮ ಉತ್ತಮವಾದಂಥ ಕೆಲಸಗಳಿಗೆ ಯಾವಾಗಲೂ ಕೂಡ ಪ್ರಶಂಸೆಯನ್ನ ನೀಡುತ್ತೆ ಅನ್ನೋದನ್ನ ಅನೇಕ ದೃಷ್ಟಾಂತಗಳ ಮುಖಾಂತರ ಅದನ್ನ ವಿವರಿಸುವಂತ ಕೆಲಸವನ್ನ ಮಾಡಿದ್ರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಉದ್ಘಾಟಕರ ಮಾತುಗಳನ್ನಾಡಿದಂಥ ನೇತ್ರಾವತಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ಹೇಳುತ್ತಾ ಕಾರ್ಯಕ್ರಮದ ಮುಂದಿನ ಇಷ್ಟು ಸ್ಪಷ್ಟವಾಗಿ ನಮ್ಮ ಮುಂದೆ ತರುವಂಥ ಕೆಲಸವನ್ನ ಬೇರೆಯವರಿಂದ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಆ ಸ್ಥಳೀಯ ಪತ್ರಿಕೆಯ ನಮ್ಮ ನಗಲಿದಂಥವರ ಒಡನಾಟ, ಆ ಪತ್ರಿಕೆಯ ಮಹತ್ವ, ಅವರ ಜೊತೆ ಇದ್ದಂಥ ಪತ್ರಿಕಾ ಹೋರಾಟದ ಭಾವಗಳು ಎಲ್ಲವನ್ನೂ ಕೂಡ ನಮಗೆ ಒಂದು ದೃಷ್ಟಾಂತದ ಮುಖಾಂತರ ಕಣ್ತುಂಬಿ ಕೊಟ್ಟಂಥವ್ರು ಸಿದ್ದರಾಮ್ ಸರ್ ಅವರು. ಇವತ್ತು ಪತ್ರಿಕೆ ಅನ್ನುವಂಥದ್ದು ಕೇವಲ ಸಮಾಜದ ಉಳುಕನ್ನ ಮಾತ್ರ ತೆಗೆಯುವಂಥ ಕೆಲಸ ಆಗ್ತಾ ಇಲ್ಲ. ಕೆಲವೊಂದು ಸಾಧಕರನ್ನು ಕೂಡ ಸನ್ಮಾನಿಸುವುದರ ಮುಖಾಂತರ ಪ್ರಪಂಚಕ್ಕೆ ಪರಿಚಯಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಮೊಟ್ಟ ಮೊದಲ ಬಾರಿಗೆ ಬೆಂಗಾಳದಲ್ಲಿ ಈ ಬೆಂಗಾಳ ಗಜೆಟ್ ಅನ್ನುವಂಥ ಪತ್ರಿಕೆ ಆರಂಭ ಆಗಕ್ಕಿಂತನೂ ಮುಂಚೆ ಬೆಂಗಾಲ್ ಸಂಪತ್ ಅನ್ನುವಂಥ ಒಂದು ಪತ್ರಿಕೆ, ಸ್ಥಳೀಯ ಪತ್ರಿಕೆ, ಅದಕ್ಕೆ ಅವಾಗ ಯಾವ ರೂಪುರೇಷೆಗಳು ಇದ್ದಿಲ್ಲ. The best ಒಂದು ಮಿಷನರಿ ಏನು ಮಾಡ್ತು, ಆ ಪತ್ರಿಕೆಯನ್ನ ಮುಂದೆ ತರುವಂಥ ಕೆಲಸವನ್ನ ಮಾಡ್ತು. ಅವಾಗಿನ್ನು ಅಗಸ್ಟನ್ಸ್ ಇಕ್ಕಿಗಿಂತೂ ಮೊದಲೇ ಆ ಪತ್ರಿಕೆ ಸ್ಥಳೀಯವಾಗಿ ಪ್ರಚಾರಗೊಳ್ತು. ಅದಾದಮೇಲೆ ಪತ್ರಿಕೆಯ ರೂಪುರೇಷೆಗಳೇ ಬದಲಾದವು. ಕೆಲವೊಂದು ಸಂದರ್ಭದಲ್ಲಿ ಪತ್ರಿಕೆಗಳು ವಾಣಿಜ್ಯೀಕರಣ ಆಗುವಂಥ ಸಂದರ್ಭದಲ್ಲೂ ಕೂಡ ಕೆಲವೊಂದು ಸಂಪಾದಕೀಯಗಳು ಏನು ಮಾಡ್ತಾ ಇದ್ವಪ್ಪ ಅಂದ್ರೆ, ಪತ್ರಿಕಾ ಧರ್ಮವನ್ನ ಬಿಟ್ಟುಕೊಡದೆ ಪತ್ರಿಕೆಯ ನಿಜವಾದ ಸತ್ವವನ್ನ ಜನರಿಗೆ ತಿಳಿಸುವಂಥ ಕೆಲಸವನ್ನ ಮಾಡಿದ್ರು. ಅಂತ ಪತ್ರಿಕೆಯ ಭಾಗವಾಗಿದ್ದಂಥವ್ರು ನಮ್ಮ ಸಿದ್ದರಾಮ ಹಿರೇಮಠ ಸರ್ ಅವರು. ಅವರ ಬರವಣಿಗೆಗಳು ಕೂಡ ಅಷ್ಟೇ ಸ್ಪಷ್ಟವಾಗಿರ್ತಿದ್ವು, ಎಲ್ಲರನ್ನ ಮೆಚ್ಚುವಂಥ ರೀತಿಯಲ್ಲಿರ್ತಿದ್ವು. ಅವರ ಒಡನಾಟದ, ಪತ್ರಿಕಾ ರಂಗದ ಒಡನಾಟದ ಸಂಪೂರ್ಣ ಒಂದು ಹಿನ್ನೆಲೆಯನ್ನ ನಮ್ಮ ಬಳಿ ಬಹಳ ಸುಂದರವಾಗಿ ಹಂಚಿಕೊಂಡ್ರು. ಅವರ ಒಂದು ಅನುಭವಕ್ಕೆ ನಾವೆಲ್ಲರೂ ಕೂಡ ಆಭಾರಿಗಳಾಗಿರ್ತೀವಿ. ಈಗ ಈ ಕಾರ್ಯಕ್ರಮದ ಉಪಸ್ಥಿತರಾಗಿರುವಂಥ ಮಲ್ಲೇಶ್ ದೊಡ್ಡಮನಿ ಸರ್ ಅವರು, ಆರಕ್ಷಕ ಉಪಾಧ್ಯಕ್ಷ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೀನಿ. ಇವತ್ತು ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಿಕಾ ವಿಭಾಗದಲ್ಲಿ ಸೇವೆಗೈದು ಏನು ನಮ್ಮನ್ನು ಅಗಲಿದ್ದಾರೆ ಅವ್ರನ್ನು ಕೂಡ ನೆನೆಸುವಂಥ ಒಂದು ನುಡಿ ನಮನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ಮುಖ್ಯ ಭಾಷಣಕಾರರಾಗಿ ಸಿದ್ದರಾಮ್ ಹಿರೇಮಠ್ ಸರ್ ಬಹಳ ವಿಸ್ತಾರವಾಗಿ ಪತ್ರಿಕೋದ್ಯಮ ಈ ಪ್ರಾದೇಶಿಕವಾಗಿ ಯಾವ ಥರ ಬೆಳೆದು ಬಂತು ಮತ್ತು ಇದಕ್ಕೆಲ್ಲ ಯಾರ್ಯಾರು ಕಾರಣೀಕರ್ತರು ಅನ್ನೋದನ್ನು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ರಾಜೇಶ್ ಅವರವರು ಕೂಡ ಇದ್ದಾರೆ. ನಮ್ಮ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಸೊ ನೌಕರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್ ಅವರು ಏನು ಸ್ಮರಿಸಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ಅದಕ್ಕೆ ಇದು ಒಂದು ವಿಶಿಷ್ಟ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಹಿಂದೆ ಹಿರೇಮಠ ಸರ್ ಹೇಳ್ದಂಗೆ ಪತ್ರಕರ್ತರಿಗೆ ಪ್ರಾಮಾಣಿಕತೆ ಅವ್ರ ಸಂಪತ್ತಾಗಿತ್ತು. ಸೊ ಹೀಗಾಗಿ ಅವರು ಯಾವುದೇ ಅದರಿಂದ ಹಣಕಾಸಿನ ಲಾಭ ಮಾಡಲಿಕ್ಕೆ ಬರ್ತಿದ್ದಿಲ್ಲ. ಸಮಾಜದಲ್ಲಿರುವ ಮತ್ತು ದೀನ ದಲಿತರಿಗೆ ಏನು ಅನುಭವಿಸ್ತಾ ಇದ್ರ ತೊಂದರೆಗಳನ್ನು ಅದನ್ನು ಒಂದು ಚುನಾಯಿತ ಸರ್ಕಾರದ ಮುಂದೆ ಅಥವಾ ಒಂದು ವ್ಯವಸ್ಥೆ ಮುಂದೆ ಕನ್ನಡಿಯಾಗಿ ಕೆಲಸ ಮಾಡ್ತಾ ಇದ್ರು. ಅವಾಗ ನಾವು ನೋಡೋದಾದ್ರೆ, ಅವಾಗಿಂದು ಇವಾಗಿನ ಕಂಪ್ಯಾರಿಸನ್ ಮಾಡೋದಾದ್ರೆ, ಅವಾಗ ಒಂದು ಊರಿತ್ತಂತ ಹೇಳಿದ್ರೆ 80% ಜನ ಒಳ್ಳೆಯವ್ರು ಇರ್ತಿದ್ರು, ಒಂದು 20% ಜನ ಒಂದು ವ್ಯವಸ್ಥೆಯ ವಿರುದ್ಧ ಇರ್ತಿದ್ರು. ಬಟ್ ಆ ಮನಸ್ಥಿತಿ ಇಲ್ಲ ಇವತ್ತು. ಇವತ್ತೇನಾಗ್ತಾ ಇದೆ ಅಂದರೆ ಒಂದು 80% ನಾವು ವ್ಯವಸ್ಥೆಗೆ ವಿರುದ್ಧವಾಗಿದ್ದೀವಿ, ಒಂದು 20% ಪ್ರಾಮಾಣಿಕರಾಗಿದ್ದೀವಿ. ಹೀಗಾಗಿ ಬರೀ ಇದರಿಂದ ಪತ್ರಕರ್ತರು ಸುಧಾರಣೆ ಮಾಡಲಿಕ್ಕಾಗಲ್ಲ, ನಮ್ಮನ್ನು ನಾವು ಏನಿದೆ ಪುನರಾಲೋಕನ ಮಾಡ್ಕೋಬೇಕಾಗಿದೆ. ಇವತ್ತು ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಿಸ್ಟಮ್ ಅಂತ ಹೇಳಿದ್ರೆ, ಇವತ್ತು ಯಾರಾದರೂ ವ್ಯಕ್ತಿ ಹಣವಂತ ಇದ್ರೆ, ಒಳ್ಳೆ ಆಸ್ತಿ ಮಾಡಿದ್ರೆ, ಒಳ್ಳೆ ಅಧಿಕಾರದಲ್ಲಿದ್ರೆ, ಇವತ್ತು ಅವನು ಏನಾದರೂ, ಇಲ್ಲಿ ಮಕ್ಕಳಿದ್ದಾರೆ ಹೇಳಬಾರ್ದು, ಆದ್ರೂ ವಾಸ್ತವ ಇದು, ಒಂದು ಏನಾದರೂ ಬಲಾತ್ಕಾರ ಮಾಡಿ ಇವತ್ತು ಜೈಲಿಗೆ ಹೋಗಿ ಏನಾದರೂ ರಿಲೀಸ್ ಆಗ್ತಾ ಇದ್ರೆ ನಾವುಗಳು ಅವ್ರನ್ನ ಮೆರವಣಿಗೆಯಲ್ಲಿ ಏನಿದೆ ಕರ್ಕೊಂಬರುವಂಥ ಒಂದು ಮನಸ್ಥಿತಿ ನಮ್ಮ ಸಮಾಜದಲ್ಲಿ ಬಂದಿದೆ ಅಂದರೆ ಇದು ನಮ್ಮ ಈಗಿನ ವಾಸ್ತವ್ಯ ಇದು. ಆದರೆ ಹಿಂದೆ ಹಾಗಿರ್ತಿದ್ದಿಲ್ಲ. ಹಿಂದೆ ವ್ಯಕ್ತಿ ಯಾರಾದರೂ ಒಂದು ಅಪರಾಧದಲ್ಲಿ ಭಾಗವಹಿಸ್ತಾ ಇದ್ದಾರಂದ್ರೆ ಒಂಥರ ಅವನ್ನ ನಮ್ಮ ಸಮಾಜದಿಂದಲೇ ದೂರ ಇಡುವಂಥ ಒಂದು ಮನಸ್ಥಿತಿ ಇತ್ತು. ಅದು ಇವತ್ತು ಇಲ್ಲ. ಹೀಗಾಗಿ ಕೇವಲ ಪತ್ರಕರ್ತರು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ನಾವು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ, ನಾವು ಯಾವ ಮನಸ್ಥಿತಿನ ಹೊಂದಿದ್ದೀವಿ ಇವತ್ತು ಅನ್ನೋದನ್ನು ಪ್ರತಿಯೊಬ್ಬರು ಅರ್ಥೈಸ್ಕೊಳ್ಬೇಕು. ಅದ್ರ ಜೊತೆಗೆ ಇವತ್ತು ಪತ್ರಕರ್ತರು, ಈಗ ಹಿರೇಮಠ ಸರ್ ಹೇಳಿದ್ದು ಕೇಳಿದರೆ, ಈಗ ಬಾರ್ಡ್ರಲ್ಲಿ ನಮ್ಮ ಮಿಲಿಟರಿ ಅವರು ಕೆಲಸ ಮಾಡ್ತಾರೆ, ಇನ್ಸೈಡ್ ಅವಘಡಗಳಿಗೆ ನಮ್ಮ ಪೊಲೀಸ್ ವ್ಯವಸ್ಥೆ ಕೆಲಸ ಮಾಡುತ್ತೆ. ಸೊ ಅದೇ ಥರದ ಯಾರು ಪ್ರಾಮಾಣಿಕ ಪತ್ರಕರ್ತರು ಇರ್ತಾರೆ ಅವರು ಕೂಡ ಅದೇ ಥರದ ಕಷ್ಟ ಕಾರ್ಪಣ್ಯವನ್ನು ಅನುಭವಿಸ್ತಾರೆ ಅನ್ನೋದು ನನ್ನ ಅಭಿಮತ. ನಾವು ಸುಳ್ಳನ್ನು ಈಸಿಯಾಗಿ ಬಿಂಬಿಸ್ಬೋದು ಅಥವಾ ಪತ್ರಿಕೆಯಲ್ಲಿ ಬರಿಬೋದು ಇವತ್ತು ಸುಳ್ಳನ್ನು, ಅಥವಾ ಯಾರನ್ನೋ ಒಬ್ಬರನ್ನ ಅವನು ಏನಿಲ್ಲ ಅಂತ ಹೇಳಿದ್ರೆ ಅವನ್ನ ಹೀರೋ ಮಾಡ್ಬೋದು. ಆದರೆ ನಿಜಾಂಶ ಬರೆಯೋದಿದೆ ಅಲ್ಲ, ಅದು ಸ್ವಲ್ಪ ಕಷ್ಟದ ಕೆಲಸ. ಹೀಗಾಗಿ ಇವತ್ತು ಏನು ಸೇನಾನಿಗಳು ಏನು ಅನುಭವಿಸ್ತಾ ಇದ್ದಾರೆ, ಇನ್ಸೈಡ್ ಏನು ರಕ್ಷಣಾ ವ್ಯವಸ್ಥೆಯ ಅಧಿಕಾರಿಗಳು ಅಥವಾ ಸಿಸ್ಟಮ್ ಏನು ಅನುಭವಿಸ್ತಾ ಇದೆ, ಅಷ್ಟೇ ಕಷ್ಟ ಕಾರ್ಪಣ್ಯವನ್ನು ಒಬ್ಬ ಪ್ರಾಮಾಣಿಕ ಪತ್ರಕರ್ತ ಅನುಭವಿಸ್ತಾ ಇದ್ದೇನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಇವತ್ತು ನಾವೆಲ್ಲ ಹೇಳ್ತೀವಿ ಇದು ನಮ್ಮ ಸಂವಿಧಾನದ 4ನೇ ಅಂಗ ಅಂತೇಳಿ. ಅಷ್ಟೇ ಅಲ್ಲ, ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಒಂದು ಸಮಾಜದ ಕನ್ನಡಿ, ಅದು ಏನು ನಡೀತಾ ಇದೆ ಅನ್ನೋದನ್ನ ಏನಿದೆ ಜನರ ಮುಂದೆ ತೋರಿಸುವಂಥ ಒಂದು ಸಿಸ್ಟಮ್ ಪತ್ರಿಕೋದ್ಯಮ. ಹಾಗಾಗಿ ಇವತ್ತು ಆಮೇಲೆ ಅದು ಕೇವಲ ಪತ್ರಿಕೆಯಾಗಿ ಉಳಿದಿಲ್ಲ, ಈಗ ಉದ್ಯಮ ಆಗಿದೆ, ಅದು ಒಂದು ಇಂಡಸ್ಟ್ರಿ ಆಗಿದೆ ಈಗ. ಹೀಗಾಗಿ ಇವತ್ತು ಬಹಳಷ್ಟು ಪತ್ರಿಕೋದ್ಯಮ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದ್ರ ಜೊತೆಗೆ ಅಷ್ಟೇ ಸವಾಲುಗಳನ್ನು ಕೂಡ ಇವತ್ತು ಎದುರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೀಗಾಗಿ ಇವತ್ತು ಬಹಳಷ್ಟು ಪತ್ರಕರ್ತರು ಅವರ ದೈನಂದಿನ ಬೇಸಿಕ್ ನೀಡ್ಸ್ ಕೂಡ ಪೂರೈಕೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂಥ ಸನ್ನಿವೇಶಗಳನ್ನು ನಾವು ಕಾಣ್ತಾ ಇದ್ವಿ. ಹೀಗಾಗಿ ಅವ್ರದ್ದು ಏನು ನೀಡ್ಸ್ ಇದೆ, ಅವ್ರದ್ದು ಕಷ್ಟ ಕಾರ್ಪಣ್ಯ ಇದೆ, ಈಗಿರುವಂಥ ಅಥವಾ ಮುಂಬರುವಂಥ ಯಾವುದೇ ಚುನಾಯಿತ ಸರ್ಕಾರಗಳು ಅವರ ಅಹವಾಲುಗಳಿಗೆ ಮನಗಾಣಬೇಕು, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾದರೆ ಇನ್ನೂ ಅವರು ಅತ್ಯಂತ ಪ್ರಾಮಾಣಿಕತೆಯಿಂದ ಏನಿದೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂಥೇಳಿ ನಾನು ಹೇಳಿ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ಕೂಡ, ವೇದಿಕೆಯ ಮೇಲೆ ಗಣ್ಯರಿಗೂ ಕೂಡ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.